ಕಟ್ಟಿದಂಥ ರಾಜ್ಯಕ್ಕೆ ಉದಯ ರಾಜ ಆ ದಿನವನ್ನು ನಾವು ರಾಜ್ಯೋತ್ಸವ ಅಂತ ಹೇಳಿ ಆಚರಿಸ್ತೀವಿ. ಹಾಗೆ ಎಪ್ಪತ್ತ್ಮೂರು ಕರ್ನಾಟಕ ಅಂತ ಹೇಳಿ ಹೆಸರಾಯಿತು. ಅದು ಐವತ್ತೊಂದು ವರ್ಷ ಸಂದರ್ಭದಲ್ಲಿ ನಾಳೆ ಎಲ್ಲ ಕಡೆ ಕನ್ನಡದ ಬಾವುಟ ಹಾರಬೇಕು, ಹಾರಿಸ್ಬೇಕು, ಸಂಭ್ರಮಿಸಬೇಕು, ಸಡಗರಿಸಬೇಕು ಅನ್ನೋದು ಕರ್ನಾಟಕ ಸರ್ಕಾರ ಆದೇಶ ಮಾಡಿದೆ. ಸಂಭ್ರಮ ಸಡಗರ ಬೇಕು, ಇಲ್ಲ ಅಂತಲ್ಲ, ಅದರ ಅಗತ್ಯ ಇರಬೇಕು. ಆದರೆ ಸಂಭ್ರಮ ಸಡಗರ ರಾಜ್ಯೋತ್ಸವ ಅದು ಒಂದು ದಿನದ ಉತ್ಸವ ಆಗಬಾರ್ದು. ಕವಿ ನಿಸಾರ್ ಅಹಮದ್ ಹೇಳುವ ಹಾಗೆ ರಾಜ್ಯೋತ್ಸವ ಅನ್ನೋದು ಕನ್ನಡಿಗರ ಪಾಲಿಗೆ ಅದು ನಿತ್ಯೋತ್ಸವ ಆಗಬೇಕು. ಆ ನಿತ್ಯೋತ್ಸವ ಆಗಬೇಕು ಅನ್ನುವಾಗ ಕರ್ನಾಟಕದ ಪಾಲಿಗೆ, ಕನ್ನಡಿಗರ ಪಾಲಿಗೆ ಕನ್ನಡದ ಭಾಷೆಯ, ಕನ್ನಡಿಗರ ಬದುಕು, ಕನ್ನಡಿದ ಕನ್ನಡದ ಸಂಸ್ಕೃತಿ, ಕಲೆ, ಸಂಸ್ಕಾರ, ಇತಿಹಾಸ, ಸಾಹಿತ್ಯ ಎಲ್ಲವೂ ಎಲ್ಲ ಕಾಲಕ್ಕೂ ಶ್ರೀಮಂತವಾಗಿ ಇದ್ದಾಗ ಮಾತ್ರ ಸಡಗರ ಸಂ ನಿರಂತರವಾಗಿ ಕನ್ನಡಿಗರಿಗೆ ಉಳಿಯುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಒಂದು ಇಲಾಖೆಯನ್ನು ಮಾಡಿದ ಮೇಲೆ ಕನ್ನಡ ಮತ್ತು ಇಲಾಖೆ ಅನ್ನೋದು ಒಂದು ಕಡೆ, ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರ ಕಡೆ, ಈ ಥರ ಕನ್ನಡದ ಕಾಯಕಕ್ಕಾಗಿ ಕೆಲಸಕ್ಕಾಗಿ ಮಾಡಿದಂಥ ಸರ್ಕಾರದ ಸಂಸ್ಥೆಗಳ ನಾಟಕ ಸಮಸ್ಯೆಗಳಿಗೆ ಇವತ್ತಿಗೂ ಪರಿಹಾರ ಸಿಕ್ಕಿಲ್ಲ. ಕನ್ನಡಿಗರು ಯಾವ ನೆಲದಲ್ಲಿ ನೂರು ನೂರಷ್ಟು ಸಾರ್ವಭೌಮತೆಯಿಂದ ಈ ನೆಲದಲ್ಲಿ ಬದುಕಬೇಕಾಗಿತ್ತು, ಕನ್ನಡ ಸಾರ್ವಭೌಮ ಭಾಷೆಯಾಗಿ ಇಲ್ಲಿ ನೆಲೆ ಬಿಡಬೇಕು.
ಇಲ್ಲಿ ಕನ್ನಡಿಗಕ್ಕೂ ನೂರು ಆಗಿತ್ತು. ಇಂಥ ದಿನ ಸಂಭ್ರಮ ಸಡಗರ ಆದರೆ ಬಹುಶಃ ಅದು ವ್ಯರ್ಥವೇನೋ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಕನ್ನಡದ ಮನಸ್ಸುಗಳು ಯಾವತ್ತಿಗೂ ಎಲ್ಲ ಸಂದರ್ಭಕ್ಕೂ ಮುನ್ನೂರ ಅರವತ್ತೈದು ದಿವಸನೂ ಜಾಗೃತಿಕವಾದಂಥ ಮನಸ್ಸುಗಳು ಆಗದೆ ಹೋದರೆ ಎಲ್ಲ ನಮ್ಮ ತನವನ್ನು ನಾವು ಕಳ್ಕೊತೀವಿ. ಹಾಗಾಗಿ ಯಾವ ಅಖಂಡವಾದಂಥ ಕರ್ನಾಟಕದ ಕನಸನ್ನು ಕಟ್ಟಿದ್ದಂಥ ನಮ್ಮ ಹಿರಿಯರ ತ್ಯಾಗ ಬಲಿದಾನದಿಂದ ಹರಿದು ಹಂಚು ಹೋಗಿದ್ದಂಥ ನಾಡು ಒಂದಾಯಿತು, ಸಮೃದ್ಧವಾದ ನಾಡಾಗಬೇಕು ಅನ್ನೋ ಕನಸಾಗಿತ್ತು. ಅದು ಕನಸಾಗದೇ ಉಳಿಯದೆ ನೆನಸಾಗಬೇಕು ಅನ್ನೋದಾದರೆ ಕನ್ನಡಿಗರು ನಿರಂತರವಾಗಿ ಜಾಗೃತಿಕರಾಗಿ ನಮ್ಮ ಹಕ್ಕು ನಮ್ಮ ನೆಲದಲ್ಲಿ ಅನ್ನೋದು ಧೈರ್ಯವಾಗಿ ಕೇಳುವಂಥ ಮನಸ್ಸು ಮಾಡದೆ ಹೋದರೆ ನಾವು ಎಲ್ಲ ಎಲ್ಲದರಿಂದ ವಂಚಿತರಾಗ್ತೀವೇನೋ ಅಂಥೇಳಿ ನಮಗೆ ಅನ್ನಿಸ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಇಪ್ಪತ್ತೈದು ವರ್ಷಗಳ ನಿರಂತರವಾದಂಥ ಹೋರಾಟವನ್ನು ಮಾಡಿಕೊಂಡು ಬಂತು. ತಮಗೆಲ್ಲ ಗೊತ್ತಿರೋ ಹಾಗೆ ನೂರಾರು ಮೊಕದ್ದಮೆಗಳು, ಹತ್ತಾರು ಬಾರಿ ಜೈಲು ವಾಸಗ, ಇಂಥವೆಲ್ಲವನ್ನು ಅನುಭವಿಸ್ತಲೇ ಕರ್ನಾಟಕದ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿಕೊಂಡು ಬಂತು. ಒಂದಷ್ಟು ಪರಿಹಾರ, ಮತ್ತೊಂದಷ್ಟಕ್ಕೆ ಪರಿಹಾರ ಸಿಗದೆ ನಿರಂತರ ಹೋರಾಟವನ್ನು ಮಾಡಿಕೊಳ್ತಾ ಬಂದಿದ್ದೀವಿ. ಇತ್ತೀಚೆಗೆ ನಾವು ಬೆಂಗಳೂರಿನಲ್ಲಿ ಗಮನಿಸ್ತಿರೋದು ಏನಪ್ಪ ಅಂದರೆ, ವಲಸೆ ಬಂದಂಥ, ಬಹುಶಃ ಬೆಂಗಳೂರಿಗೆ ಬರ್ತಿರೋಂಥ ವಲಸೆಯನ್ನು ನಾವು ಗಮನಿಸಿರೆ, ಒಂದು ದಿನಕ್ಕೆ ನಾವು ರೈಲ್ವೆ ಸ್ಟೇಷನ್ಗಳಲ್ಲಿ ಹೋಗಿ ಯಶವಂತಪುರ ಮತ್ತು ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡ್ರೆ ನಮಗೆ ಅರ್ಥ ಆಗುತ್ತೆ, ಸುಮಾರು ಒಂದು ದಿನಕ್ಕೆ ಹತ್ತಾರು ಸಾವಿರ ಜನ ಕರ್ನಾಟಕಕ್ಕೆ ವಲಸೆ ಬರ್ತಾರೆ. ಉತ್ತರ ರಾಜ್ಯಗಳಿಂದ, ಹಿಂದಿ ಭಾಷಾ ರಾಜ್ಯಗಳಿಂದ ವಲಸೆ ಬರ್ತಾರೆ. ಆ ವಲಸೆ ಬಂದು ಇಡೀ ರಾಜ್ಯದಲ್ಲಿ ಉಳಿಯುವಂಥ ಅವರು ನಮ್ಮನ್ನು ಕೇಳುವ ಪ್ರಶ್ನೆ ಏನು ಅಂದರೆ, ನಮ್ಮಿಂದ ಕರ್ನಾಟಕ, ನಮ್ಮಿಂದ ಕನ್ನಡಿಗರು, ನಮ್ಮಿಂದ ನಿಮ್ಮ ಬದುಕು, ನಮ್ಮ ತೆರಿಗೆ ಹಣದಿಂದ ನಿಮ್ಮ ಸರ್ಕಾರ, ನಾವಿಲ್ಲ ಅಂದರೆ ನಿಮಗೆ ಬದುಕೇ ಇಲ್ಲ, ನೀವು ಸರ್ಕಾರ ನಡೆಸೋಕ್ಕೆ ಆಗಲ್ಲ ಅನ್ನುವ ದುರಾಂಕಾರದ ವರ್ತನೆಗಳನ್ನು, ದುರಾಂಕಾರದ ಹೇಳಿಕೆಗಳನ್ನು, ಮಾತುಗಳನ್ನು ನಾವು ಇಚ್ಛಿತಿ ಕೇಳ್ತಾ ಇದ್ದೀವಿ.
ನಾನು ಅನೇಕ ಸಂದರ್ಭದಲ್ಲಿ ಮಾತಾಡುವಾಗ ಒಂದು ಮಾತು ಹೇಳ್ತೀನಿ, ಕರ್ನಾಟಕದ ಕರ್ನಾಟಕವನ್ನು ಅವರು ಕಟ್ಟೋದಾದರೆ, ಕಟ್ಟಿದ್ದಾದರೆ ಅವ್ರು ಯಾಕೆ ಇಲ್ಲಿ ವಲಸೆ ಬರಬೇಕಾಗಿತ್ತು? ಅವ್ರ ರಾಜ್ಯಗಳನ್ನ ಕಟ್ಬೋದಾಗಿತ್ತಲ್ಲ, ಆರ್ಥಿಕವಾಗಿ ಕಟ್ಬೋದಾಗಿತ್ತು, ಬಲಿಷ್ಠವಾಗಿ ಕಟ್ಬೋದಾಗಿತ್ತು, ಅಲ್ಲೇ ಅವ್ರನ್ನ ಬದುಕನ್ನು ಕಟ್ಕೋಬೋದಾಗಿತ್ತು. ಅವ್ರು ಯಾಕೆ ಇಲ್ಲಿ ವಲಸೆ ಬಂದರು? ಅವರಿಂದ ಕರ್ನಾಟಕ, ಅವರಿಂದ ಕನ್ನಡಿಗರು ಅನ್ನೋದಾದರೆ ಅಲ್ಲೇ ಉತ್ತರ ಭಾರತದ ಆ ರಾಜ್ಯಗಳಲ್ಲೇ ಅವರ ಬದುಕನ್ನು ಕಟ್ಕೋಬೋದಾಯಿತು. ಒಪ್ಪತ್ತಿಗೆ ಊಟದ ಗತಿ ಇಲ್ಲದೆ ಬಂದಂಥ ವಲಸಿಗರು ಇವತ್ತು ಕನ್ನಡಿಗರನ್ನ ಪ್ರಶ್ನೆ ಮಾಡ್ತಾರೆ. ಯಾವ ಬೆಂಗಳೂರು ಮಹಾನಗರ ಒಂದು ಕಾಲಕ್ಕೆ ಕನ್ನಡಿಗರ ಸ್ವರ್ಗವಾಗಿತ್ತು, ಆ ಕರ್ನಾಟಕ, ಆ ಬೆಂಗಳೂರು ಇವತ್ತು ವಲಸೆಕೋರರಿಗೆ ಸ್ವರ್ಗ ಆಗ್ತಾ ಇದೆ. ಬಹುಶಃ ಇತ್ತೀಚಿನ ದಿನಗಳನ್ನು ಗಮನಿಸ್ತಾ ಇದ್ದೀರಿ, ಇಲ್ಲಿ ನಡೆಯುವ ಕ್ರೈಮ್, ಇಲ್ಲೇನು ಕ್ರೈಮ್ ನಡೆಯುತ್ತೆ, ಆ ಕ್ರೈಮಲ್ಲಿ ಬಹುತೇಕರು ಯಾರಿರ್ತಾರೆ ಅಂದರೆ ಉತ್ತರ ಭಾರತದ ರಾಜ್ಯಗಳಿಂದ ಬಂದವರೇ ಆ ಎಲ್ಲ ಕ್ರೈಮ್ಗಳಲ್ಲಿ ಭಾಗಿಯಾಗಿರ್ತಾರೆ. ವಿಚಿತ್ರವಾದ ಕ್ರೈಮ್, ಆ ಥರದ ಕ್ರೈಮು ನಾವು ಕರ್ನಾಟಕದ ನೆಲದಲ್ಲಿ ನೋಡಿರಲೇ ಇಲ್ಲ. ಒಂದು ಹೆಣ್ಣು ಮಗುವನ್ನು ಹತ್ತಾರು ತುಂಡುಗಳನ್ನು ಮಾಡಿ ಫ್ರಿಡ್ಜ್ಗಳಲ್ಲಿ ಇಟ್ಟು ಕೊಲೆ ಮಾಡಿದಂಥದ್ದನ್ನ ನಾವು ಗಮನಿಸಿರಲಿಲ್ಲ ಇಲ್ಲಿವರೆಗೂ. ಆದರೆ ಇವತ್ತು ನೋಡ್ತಾ ಇದ್ದೀವಿ ಆ ಥರದ್ದು ಕ್ರೈಮ್ಗಳನ್ನ. ಇವರು ಉಪದೇಶ ಮಾಡ್ತಾರೆ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಉಪದೇಶ ಮಾಡ್ತಾರೆ. ಇವರೊಂದು ಇತಿಹಾಸ ತಿಳ್ಕೋಬೇಕು. ಕರ್ನಾಟಕದಲ್ಲಿ ಅವತ್ತಿನ ಕಾಲಕ್ಕೆ ವಿಜಯನಗರ ಸಾಮ್ರಾಜ್ಯ ಅಂತ ಒಂದು ಸಾಮ್ರಾಜ್ಯ ಇತ್ತು. ಭಾರಿ ಶ್ರೀಮಂತವಾದ ಸಾಮ್ರಾಜ್ಯ, ಸಮೃದ್ಧವಾದಂಥ ಸಾಮ್ರಾಜ್ಯ. ಇವತ್ತಿನ ಕಾಲಕ್ಕೆ ಹಕ್ಕಿ ರಾಗಿಗಳನ್ನು ಸೇರಲ್ಲಿ ರಾಶಿ ಹಾಕಿ ಅಳಿಲಿಕ್ಕೆ ಆಗದಿದ್ದಂಥ ಇವತ್ತಿನ ಕಾಲಕ್ಕೂ, ಆದರೆ ಅವತ್ತು ಮುತ್ತು ರತ್ನಗಳನ್ನು ಬೀದಿಯಲ್ಲಿ ರಾಶಿ ರಾಶಿ ಹಾಕಿ ಸೇರಲ್ಲಿ ಹಳದಂಥ ಸಾಮ್ರಾಜ್ಯ ಅದು ನಮ್ಮ ಸಾಮ್ರಾಜ್ಯವಾಗಿತ್ತು. ಅಷ್ಟು ಬಲಿಷ್ಠವಾಗಿ ಕರ್ನಾಟಕವನ್ನು ಅವತ್ತಿನ ಕಾಲಕ್ಕೆ ಕಟ್ಟಿದ್ರು. ಇವರಲ್ಲ, ಇವ್ರು ಕಟ್ಟಿದ್ದೇನೂ ಅಲ್ಲ. ಇವರು ಬಂದು ಸಮೃದ್ಧವಾದ ಕರ್ನಾಟಕವನ್ನು ಹಾಳು ಮಾಡ್ತಾ ಇದ್ದಾರೆ, ಬೆಂಗಳೂರನ್ನ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿ ಕಾಲೇಜುಗಳಲ್ಲಿ, ಪ್ರತಿ ಕಾಲೇಜುಗಳ ಮುಂದೆ ಡ್ರಗ್ಸ್, ಆರಾಮಾಗಿ ಡ್ರಗ್ಸ್ ಸಿಗುತ್ತೆ. ನಮ್ಮ ಕಡೆ ನಮ್ಮದು ಕನ್ನಡ ನಾಡು ನುಡಿ ಹೋರಾಟ ಒಂದು ಕಡೆ ಆದರೆ, ಇವತ್ತು ಸಾಮಾಜಿಕವಾದ ಕಳಕಳಿ ನಾವು ಇಟ್ಕೋಬೇಕು ಅನ್ನೋದಾದರೆ ಇವತ್ತು ನಮ್ಮ ಮಕ್ಕಳು ಎಲ್ಲಿ ಬಲಿ ಆಗ್ತಾ ಇದ್ದಾರೆ, ಕನ್ನಡದ ಮಕ್ಕಳು ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ ಅನ್ನೋದು ಆದರೆ, ಇವತ್ತು ಸಿಗುವಂಥ ಕಾಲೇಜು ಸ್ಕೂಲ್ಗಳಲ್ಲಿ ಹತ್ತಿರವಾಗಿ ಸಿಗುವಂಥ ಡ್ರಗ್ಸ್ ಮಾಫಿಯಾ ಅವರೆಲ್ಲ ಯಾರಿದ್ದಾರೆ ಅಂದರೆ ಅವ್ರು ಯಾರೇ ಕನ್ನಡಿಗರಲ್ಲ, ಅವರೆಲ್ಲ ಹೊರಗಡೆಯಿಂದ ಬಂದಂಥವ್ರು.
ಇಲ್ಲಿಯ ಸಂಸ್ಕಾರ ಹಾಳು ಮಾಡಿದ್ರು, ಇಲ್ಲಿಯ ಸಂಸ್ಕೃತಿಯನ್ನು ಹಾಳು ಮಾಡಿದ್ರು, ಇಲ್ಲಿಯ ಆಹಾರ ಪದ್ಧತಿಯನ್ನು ಹಾಳು ಮಾಡಿದ್ರು, ಇಲ್ಲಿಯ ಭಾಷೆ ಬೆಳವಣಿಗೆಯನ್ನು ಹಾಳು ಮಾಡಿದ್ರು. ಎಲ್ಲ ಮಾಡಿದಂಥ ಜನ ಕೊನೆಗೆ ಅವ್ರು ಹೇಳೋ ನೀತಿ ಪಾಠ ಏನಪ್ಪ ಅಂದರೆ, ನಮ್ಮಿಂದ ಬೆಂಗಳೂರು ಬೆಂಗಳೂರು ಸರಿ ಇಲ್ಲ ಅಂತ ಅಪಪ್ರಚಾರ ಮಾಡೋದು, ಬೆಂಗಳೂರು ಭಾರಿ ಕೆಟ್ಟದ್ದು ಅಂತ ಹೇಳಿ ಅಪಪ್ರಚಾರ ಮಾಡೋದು, ಕನ್ನಡಿಗರು ರಾಕ್ಷಸರು ಅಂತ ಹೇಳಿ ಅಪಪ್ರಚಾರ ಮಾಡೋದು. ಇದಕ್ಕೆಲ್ಲ ಅಂತ್ಯ ಹಾಡಬೇಕು. ಇನ್ಯಾರಾದರೂ ಬೆಂಗಳೂರು ಬಗ್ಗೆ ಮಾತಾಡಿದ್ರೆ, ಕನ್ನಡಿಗರ ಬಗ್ಗೆ ಮಾತಾಡಿದ್ರೆ, ಕರ್ನಾಟಕದ ಬಗ್ಗೆ ಮಾತಾಡಿದ್ರೆ ನೀನು ಬದುಕಕ್ಕಿಲ್ಲಿ ಯೋಗ್ಯನಲ್ಲ, ಅವನ್ನ ಮುಲಾಜಿಲ್ದಲೇ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು. ಸರ್ಕಾರ ಈ ಕಡೆ ಹೆಚ್ಚು ಗಮನ ಹರಿಸ್ಬೇಕು, ಪೊಲೀಸ್ ಇಲಾಖೆ ಹೆಚ್ಚು ಗಮನ ಹರಿಸ್ಬೇಕು. ಕರ್ನಾಟಕದ ಬಗ್ಗೆ ಯಾರು ಬೇಕಾದರೂ ಮಾತಾಡೋದು, ಕನ್ನಡಿಗರ ಬಗ್ಗೆ ಯಾರು ಬೇಕಾದರೂ ಮಾತಾಡೋದು ಅನ್ನೋದಾದರೆ ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನನ್ನ ಕೈಗೆ ಎತ್ಕೊಂಡ್ರೆ ಆಗ ನಾವು ಕಾನೂನಿನ ಚೌಕಟ್ಟಲ್ಲಿ ನೀವು ನಮ್ಮನ್ನು ನೋಡೋದು ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆ ಆ ತೀರ್ಮಾನ ತಗೊಳ್ಳೋಕ್ಕಿಂತ ಮುಂಚೆ ನೀವುಗಳು ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ತೀರ್ಮಾನ ತಗೊಂಡ್ರೆ ಭಾರಿ ಒಳ್ಳೆಯದು ಅಂತ ಹೇಳಿ ನಾನು ಅಂದ್ಕೋತೀನಿ. ಬಹುಶಃ ನಾವೆಲ್ಲ ಹಿಂದೆಲ್ಲ ನಮ್ಮ ಕರ್ನಾಟಕದ ಎಲ್ಲ ಬ್ಯಾಂಕುಗಳು, ನಮ್ಮ ಪಾಲಿಗೆ ಇದ್ದಂಥ ಬ್ಯಾಂಕುಗಳು, ನಾವೇ ಕಟ್ಟಿದಂಥ ಬ್ಯಾಂಕುಗಳು ಇವತ್ತು ಯಾವ ನಮ್ಮ ಪಾಲಿಗೆ ಉಳಿದಿಲ್ಲ, ಬ್ಯಾಂಕ್ಗಳು ಉಳಿದಿಲ್ಲ. ಯಾವುದೋ ಕೆಲಸಕ್ಕೆ ಬಾರದ ಬ್ಯಾಂಕ್ಗಳಲ್ಲಿ ನಮ್ಮ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿ ನಮ್ಮ ಬ್ಯಾಂಕ್ಗಳನ್ನ ಹಾಳು ಮಾಡಿದ್ರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಂಥ bank bank State Bank of Mysuru ಇವತ್ತು ನಮ್ಮ ಕೈಲಿ ಇಲ್ಲ. ಅನೇಕ ನಮ್ಮ ನೆಲದ ಬ್ಯಾಂಕುಗಳು ಇವತ್ತು ಬೇರೆ ಅದ್ಯಾವುದು ಬರೋಡ ಮತ್ತೊಂದು ಇನ್ನೊಂದು ಬ್ಯಾಂಕುಗಳ ಜೊತೆಯಲ್ಲಿ ಅವು ಯಾವ ಏನು ಇಲ್ಲದೆ ಹಾಳಾಗೋಗಿದ್ದಂಥ ಬ್ಯಾಂಕ್ಗಳ ಜೊತೆಯಲ್ಲಿ ನಮ್ಮ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿ ಹಾಳು ಮಾಡಿದ್ರು. ಇದು ಒಂದು ಕಡೆ ಆದರೆ, ಇವತ್ತು ಬ್ಯಾಂಕಿಂಗ್ ಪರೀಕ್ಷೆ ಅವತ್ತಿನ ಕಾಲಕ್ಕೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ನಡೀತಿದ್ದಂಥ ಬ್ಯಾಂಕಿಂಗ್ ಪರೀಕ್ಷೆ ಇವತ್ತು ಇಂಗ್ಲಿ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ನಡೆಸೋತಿರುವ ಗಮನಿಸ್ತಾ ಇದ್ದೀವಿ. ಮತ್ತು ಒಂದು ಯಾವುದೋ ಒಂದು ಹೋಬಳಿಗೆ ಹೋದರೆ ಅಲ್ಲೊಂದು ಬ್ಯಾಂಕ್ ಇದ್ದರೆ, ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನೋ ಮತ್ತೊಂದು ಇನ್ಯಾವುದೋ ಬ್ಯಾಂಕ್ ಇದ್ದರೆ ಅಲ್ಲೊಬ್ಬ ಮ್ಯಾನೇಜರು ಹಿಂದಿಯವನೇ ಆಗಿರ್ತಾನೆ. ಹೋಬಳಿಲಿ, ಬೆಂಗಳೂರಲ್ಲ, ಹೋಬಳಿ ಮಟ್ಟದಲ್ಲಿ. ಇತ್ತೀಚೆಗೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿಯಲ್ಲಿ ನಡೆದಂಥ ಘಟನೆ, ಒಬ್ಬ ರೈತ ಬ್ಯಾಂಕಿಗೆ ಹೋದಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಮಾತಾಡಿದಾಗ ಕನ್ನಡ ನನಗೆ ಗೊತ್ತಿಲ್ಲ, ಹಿಂದಿ ಮೇ ಬಾತ್ ಕರೋ ಅಂತ ಹೇಳಿ ಆ ರೈತನಿಗೆ ಭಾರಿ ದುರಹಂಕಾರದಿಂದ ಮಾತಾಡ್ತಾನೆ ಅನ್ನೋದಾದರೆ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕನ್ನಡಿಗರೇ ಇಲ್ಲದ ರೀತಿಯಲ್ಲಿ ಎಲ್ಲ ನಾರ್ತ್ ಉತ್ತರ ಭಾರತದ ಜನ ಬಂದು ಇವತ್ತು ಹಿಂದಿಯವ್ರು ತುಂಬಿಕೊಂಡಿದ್ದಾರೆ ಅನ್ನುವಾಗ ನಾನು ನೇರವಾಗಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಒಂದು ವಿಚಾರ, ಅದು ನೀವು ಸವಾಲು ಅಂತೀರೋ ಸವಾಲು ಅಂತ ಸ್ವೀಕಾರ ಮಾಡ್ತೀರೋ ಏನಂತಾರ ಗೊತ್ತಿಲ್ಲ, ಆದರೆ ಒಂದು ಸತ್ಯ, ಡಿಸೆಂಬರ್ ಡಿಸೆಂಬರ್ ಕೊನೆ ವಾರದ ಒಳಗಡೆ ಅಲ್ಲಿರುವಂಥ ಏನು ನೌಕರಿ ಮಾಡುವ ಹಿಂದಿ ರಾಜ್ಯಗಳಿಂದ ಬಂದಂಥವ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಕೇಂದ್ರ ಸರ್ಕಾರ ತಕ್ಷಣ ಅವ್ರನ್ನ ವಾಪಸ್ ಕರೆಸ್ಕೋಬೇಕು, ವಾಪಸ್ ಕರೆಸ್ಕೋಬೇಕು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎ ಜಿ ಕಚೇರಿಯಲ್ಲಿ ಖಾಲಿ ಇದ್ದಂಥ ಇಪ್ಪತ್ತೆರಡು ಉದ್ಯೋಗಕ್ಕೆ ಕೇಂದ್ರದಿಂದ ಆಯ್ಕೆ ಮಾಡಿದಾಗ ಅದು ಕಾರವೇ ಅವತ್ತು ಪ್ರಥಮವಾಗಿ ನಲವತ್ತೆರಡು ದಿವಸ ಹೋರಾಟ ಮಾಡಿದಾಗ ಅವತ್ತಿನ ಗೃಹ ಸಚಿವರಾಗಿದ್ದಂಥ ಲಾಲ್ ಕೃಷ್ಣ ಅಡ್ವಾಣಿ ಆ ಇಪ್ಪತ್ತೆರಡು ಜನನ ವಾಪಸ್ ಕರೆಸ್ಕೊಂಡು ಇಪ್ಪತ್ತೆರಡು ಜನಕ್ಕೆ ಅವತ್ತು ಕನ್ನಡಿಗರಿಗೆ ಕೆಲಸ ಕೊಟ್ಟರು. ಹಾಗೇ ಈಗ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಿರುವಂಥ ಉತ್ತರ ಭಾರತೀಯರೇನಿದ್ದಾರೆ ಅವ್ರನ್ನ ನೀವು ವಾಪಸ್ ನಿಮ್ಮ ಹಿಂದಿ ರಾಜ್ಯಗಳಿಗೆ ಕರೆಸ್ಕೊಂಡು ಇಲ್ಲಿರುವಂಥ ಎಲ್ಲ ಉದ್ಯೋಗಗಳು ಕನ್ನಡಿಗರಿಗೆ ಕೊಡದೆ ಹೋದರೆ ನಿಮ್ಮ ಬ್ಯಾಂಕ್ಗಳ ಮೇಲೆ ಕರವೇ ದಾಳಿ ಮಾಡುತ್ತೆ, ದಾಳಿ ಮಾಡುತ್ತೆ. ಅಲ್ಲ ಹಾಗೂ ಅನಾಹುತಕ್ಕೆ ನೀವೇ ಕಾರಣಕರ್ತರಾಗ್ತೀರಿ. ನಾಳೆ ಇಡೀ ಕರ್ನಾಟಕದಲ್ಲಿ ಭಾಷಾ ಸಂಘರ್ಷಕ್ಕೆ ನೀವು ಹಾದಿ ಮಾಡಿಕೊಡ್ತೀರಿ. ಅದು ಆಗೋದು ಬೇಡ ಅನ್ನೋದಾದರೆ ಹೇಳ್ಬೋದು ನೀವು, ನಾವೆಲ್ಲ ಭಾರತೀಯರು, ಭಾರತೀಯರು ಬದುಕು ಹಕ್ಕು ನಮಗೆ ಎಲ್ಲಿ ಬೇಕಾದರೂ ಇರುತ್ತೆ ಅಂತ ಹೇಳಿ ಒಪ್ಕೊಳ್ಳೋಣ, ಭಾರತೀಯರು ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳ್ತಾ ಇಲ್ಲ. ಭಾರತ ಆಗಿದ್ದು ಎಲ್ಲಿಂದ, ಯಾವ ಕಾರಣದಿಂದ ಭಾರತ ಒಕ್ಕೂಟ ಅಂತ ಕರೆಸ್ಕೋತೀವಿ, ಕರಿತೀವಿ?